Hey guys, welcome back to new vlog. ಇವತ್ತಿನ ವ್ಲಾಗು ಇಲ್ಲೇ ಶುರು ಮಾಡ್ತಿದ್ದೀನಿ ಗೈಸ್. ಕಾಲೇಜಲ್ಲಿ ಎಲ್ಲೂ ಶುರು ಮಾಡ್ತಿಲ್ಲ, ಇನ್ನೇನೀಗ ಕಾಲೇಜಿಗೆ ಹೊರಟಿದ್ದೆ ಗೈಸ್. ಮೊನ್ನೆ ಆಡಿದ್ದು ರುಬಿಕ್ಸ್ ಕ್ಯೂಬ್ ಅಲ್ಲಿ ನಾನು ಸೆಕೆಂಡ್ ರೌಂಡಿಗೆ ಕ್ವಾಲಿಫೈ ಆಗಿದ್ದೀನಂತೆ. ಮತ್ತೆ ಇವತ್ತು ಇದು ಕಾಂಪಿಟೇಷನ್ ಇದೆ ಗೈಸ್. ಬನ್ನಿ ನೋಡೋಣ, ಟ್ರೈ ಮಾಡೋಣ, ಆಡೋಣ ಚೆನ್ನಾಗಿ. ಗೈಸ್, ನಮ್ಮ ಸಾತ್ವಿಕ್ ಒಂದು I D ಕಾರ್ಡಿನ ಫೋಟೋ ನೋಡಿ ಹೆಂಗೆ ಹೆಂಗ್ಷ್ಟು ಸ್ಮಾರ್ಟ್ ಆಗಿ ಕಾಣ್ತಾ ನೋಡಿ I D ಕಾರ್ಡಲ್ಲಿ. ಹೋಯ್ತು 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 ಬಿಡು. ಗೈಸ್, ಈಗ ಬ್ರೇಕ್ ಪೀರಿಯಡ್ ಗೈಸ್. ಈಗ ಎಲ್ರು ಈಗ ಇಲ್ಲಿ ಕ್ಯಾಂಟೀನ್ ಹತ್ರಕ್ಕೆ ಇಲ್ಲಿ ಬಂದಿದ್ದಾರೆ. ಈಗ ಎಲ್ರು ಇಲ್ಲಿ ಕಾಫಿ ಕುಡಿತಾರೆ. ನಮ್ಮ ಅಬ್ದುಲ್ ಕಾಫಿ ಕುಡಿತಿದ್ದಾರೆ.
ನಾನೊಬ್ನೇ ಕಾಫಿ ಕುಡಿತಾರೆ, ಎಲ್ಲ ಟೀ ಕುಡಿ.
ಬಾದಾಮ್ ಮಿಲ್ಕ್, ಕಚಾ ಬಾದಾಮ್ ಬಾದಾಮ್ ಕಚಾ ಬಾದಾಮ್. ಆಯ್ತಾ mix? Guys, Rubik's cube challenge ಇನ್ನೇನು ಹತ್ತುವರೆ ಆಗಿದೆ, ಬಟ್ ಅವ್ರು ಇನ್ನೂ ಯಾರೂ ಬಂದಿಲ್ಲ ಗುರು. ಬರ್ತಾರೆ ಬರ್ತಾರೆ. ಈಗ ಇವರು ಮಿಕ್ಸ್ ಮಾಡ್ಕೊಡ್ತಿದ್ದಾರೆ. ಆಯ್ತಾ ಮಿಕ್ಸು?
ನಾನು ಸ್ಟಾರ್ಟ್ ಮಾಡ್ತೀನಿ.
ಹಾ, ತಡಿಯ ತಡಿ, ಫಸ್ಟ್ ನಾನು ನೋಡ್ಕೋಬೇಕು. ತಡಿ ತಡಿ ತಡಿ.
ಹಾ, ತ್ರೀ ಟೂ ಒನ್ ಸ್ಟಾರ್ಟ್. ಹದಿನೈದು ಸೆಕೆಂಡ್ ನಮ್ಮ ನೀನು ಹಿಂಗೆ ಮಾಡ್ತಾ ಇದ್ರೆ
ಸುಮ್ಮನೆ ಇರ್ಲಂಗ್ ಮಾತಾಡ್ಸ್ಬಾರ್ದಂಗೆ, ಅವಾಗ ಇನ್ ಇನ್ನೂ ಗಾಬರಿ ಆಯ್ತದೆ.
ಏನು ಹುಲಿ ಹಿಡಿತಾವ ನೋಡಲ್ಲಿ, ಗಾಬರಿ ಆಯ್ತದಂತೆ.
ಓ
ಹಿಂಗೆ ಹಿಂಗೆ ಇಷ್ಟ ಇಷ್ಟ ಬಾ ನಿಂದು. ಒಂದ್ ನಿಮಿಷ ಆಗೋಯ್ತಲ್ಲ ಆಲ್ರೆಡಿ.
ಕ್ಯೂಬ್ ಇದು ಯಾರ ಲೈನ್ ಟರ್ನ್ ಮಾಡಿದ್ದು?
ದೇರಣ ಗೊತ್ತಿಲ್ಲ ನಾನೇ.
ಆಯ್ತು, ಪಾಸ್.
ಒಂದ್ ನಿಮಿಷ ಹದಿನೇಳು ಸೆಕೆಂಡ್.
What man, almost ಜಾಸ್ತಿ.
ಓಹೋ, ಜಾಸ್ತಿ ಆಯ್ತಲ್ಲ. ನನಗೆ ಕಮ್ಮಿ ಬಂತಲ್ಲ.
ಓ, ಜಾಸ್ತಿ ಆಗೈತ್ ಕಣ ಇದು.
ಅದನ್ನೇ ಕಟ್ ಮಾಡು.
ಜಸ್ಟ್ ಗುರು, ಹೇಳ ಹೇಳ, ಏನೋ ರಾಶಿ ಬಗ್ಗೆ ಹೇಳ್ತಿದ್ದಲ್ಲ ನಮ್ ಸಾತಿಕಿಗೆ. ಸಾತಿಕ್ ಹೇಳ ಈಗ ರಾಶಿ ಬಗ್ಗೆ ಏನೋ ಹೇಳ್ತಿದ್ದಲ್ಲ ನಕ್ಷತ್ರದ್ದು. ಹೇಳ ಹೇಳ, ಅದ ಅದ್ ಅವಾಗ ಹೇಳ್ದಲ್ಲ, ಹೇಳ. ಗೈಸ್ ನೋಡಿ ಇವಾಗ.
ವೀವರ್ಸು ವೀವರ್ಸು ಆಮೇಲೆ ತಪ್ಪು ತಿಳ್ಕೊಬಿಡ್ತಾರೆ.
ಹಾ ಹೇಳ, ಏ ಹೇಳ.
ಏ ಹೋಗನ್ ಬಾ. ಏನ್ ಗೊತ್ತಾ, ಎಲ್ಲೋ ಇರೋ ನಕ್ಷತ್ರ, ಎಲ್ಲೋ ಇರೋದು ಆಕಾಶದಿಂದ ಆಚೆ ಇರೋದು, ಅದು ನಮ್ಮ ಮೇಲೆ ಪ್ರ ಏನು ಆ ಬೀಳುತ್ತೆ.
ಹಾ ಹಾ ಹಾ
ಅವೆಲ್ಲ ಅಟ್ಟರ್ ಫ್ಲಾಪ್, ಅಟ್ಟರ್ ಫೇಕು, ಎಲ್ಲ ಸುಳ್ಳು. ಅದೆಲ್ಲ ನಂಬಕ್ ಹೋಗ್ಬೇಡಿ. ಮತ್ತೆ ಟೈಮ್ ಬರುತ್ತೆ, ನಮಗೂ ಟೈಮ್ ಬರುತ್ತೆ, ನಮಗೂ ಟೈಮ್ ಬರುತ್ತೆ. ಟೈಮ್ ಯಾವ್ದೋ ಬರಲ್ಲ, ನೀವು ಬರಂಗ್ ಮಾಡ್ಕೋಬೇಕು.
ಹಾ ಜೈ ಡಿ ಬಾಸ್ ಬಾರ್ಲ ಮತ್ತೆ. ಗೈಸ್, ನಮ್ಮಪ್ಪ ಚಾರ್ಲಿಗೆ ಪೌಡ್ರ್ ಹಾಕೋರೆ ನೋಡಿ, ಅಲ್ಲೆಲ್ಲ ಇದಾಗೈತೆ, ಉದ್ರೋಗೈತೆ. ಸ್ವಲ್ಪ ಪೌಡ್ರ್ ಹಾಕೋದು ಹಿಂಸೆನೆ ಗುರು. ಗೈಸ್, ನಮ್ಮ ಮಾಮ ಬಂದವ್ರೆ ಇವಾಗ, ಅವ್ರೊಂದ್ಸಲ ಇಲ್ಲ ಬಿಡಿ, ಸುಮ್ಮನೆ ಬ್ಯಾಟ್ರಿ ಬ್ಯಾಟ್ರಿ ವೀಕ್ ಆಗುತ್ತೆ ಬಿಡಿ ಅಮ್ಮಮ್ಮ, ಬ್ಯಾಟ್ರಿ ವೀಕ್ ಆಗುತ್ತೆ. ಗೈಸ್, ನಮ್ಮ ಮಾಮ ಬಂದವ್ರೆ ಇವಾಗ. ಹೋಗತ್ಲಾಗಿ ಗಾಡಿನ ಗ್ಯಾರೇಜ್ ಹತ್ರಕ್ಕೆ ಬಿಟ್ಬಿಟ್ಟು ಬರೋಣ ಗೈಸ್. ನಮ್ ರಾಘು ಬರ್ತಾನೆ, ಅವನೇನೋ ಟೋ ಮಾಡ್ತಾನೆ. ಹಂಗಾರೆ ವೈಯರ್ ಏನಾರು ಲೂಸ್ ಆಗೈತಾ ಗೈಸ್? ಇಲ್ಲಿ ಕರೆಂಟೇ ಬರ್ತಿಲ್ಲ ಗುರು. ಚೆಕ್ ಮಾಡಿದ್ರೆ, ಸೆಲ್ಫ್ ಹೊಡೆದ್ರ ಇಲ್ಲಿ ಕರೆಂಟೇ ಬರ್ತಿಲ್ಲ ಇದು ವೈಯರಿಂದ. ಹಾ, ಇಲ್ಲೇ ವರ್ಕ್ಶಾಪು. ಹ್ಞೂ ಗೈಸ್, ಏನೋ ಲೂಸ್ ಕನೆಕ್ಷನ್ ಆಗಿತ್ತಂತೆ ಅನ್ಕೊಂಡಿದ್ದೆ.
वायरिंग सही नहीं है इसका।
ಹಾ, ವೈರಿಂಗ್ ಸೈನೇ.
ये देखो, कट करके पूरा तक तक।
ಕರೆಂಟ್ ಬತ್ತೈತಿ ಇವಾಗ ಗೈಸ್. ಟೂ ಟ್ವೆಂಟಿನೂ ರೆಡಿ ಆಯ್ತು ಇವಾಗ. ನಮ್ ರಾಘು ಏನೋ ಇಲ್ಲಿ ಆಲ್ಟ್ರೇಷನ್ ಮಾಡಿಸ್ತಾನೆ. ಏನೋ ಮಾಡಿಸ್ತಿದ್ಯಾ?
ಕೇಳು, ಏನಕ್ಕೆ ಆಲ್ಟ್ರೇಷನ್ ಮಾಡಿಸ್ತಾನೆ?
ಆ ಏನಕ್ಕ?
ರೈಡ್ ರೈಡ್ ಮಾಡಕ್ಕೆ
ರೈಡ್ ಯಾಕೆ?
ಯಾರ ಜೊತೆ?
ನಿಮ್ಗಳ ಜೊತೆ.
ಅದೇ ಹಂಗೆ ಹೇಳು.
ನಮ್ದಂದ್ರೆ ಪಾರ್ಕಿಂಗ್ ಲೈಟ್ ಹಾಕ್ಬೇಕು.
ಓ, ಪಾರ್ಕಿಂಗ್ ಲೈಟ್ ಹಾಕ್ಸ್ತಾನೆ ಕರೆಕ್ಟಾಗಿ ಗೈಸ್, ಪಾರ್ಕಿಂಗ್ ಲೈಟ್ ಹಾಕ್ಸ್ತಾನೆ. ಓ, ಏನಮ್ಮ ಟೀ ಕುಡಿತಿದ್ಯಾ? ನಮ್ಗೆ ಇದು ಗಾಡಿ ಸರಿ ಆಯ್ತು, ವೈಯರ್ ಲೂಸ್ ಆಗಿತ್ತು. ನಾನು ಹೇಳಿಲ್ವಾ ವೈಯರ್ ಲೂಸ್ ಆಗೈತೆ ಅಂತ? ಬಟ್ ನನ್ನ ಮನ್ಸಲ್ಲಿ ದೇವರನಾಗ್ಲೂ ಅನ್ಕಂಡೆ.
ಹಂಗ ಹೇಳಿದ್ ಫಸ್ಟ್ ಮನೇಲಿ ಯಾರು?
ನಾನು. ಓ,
ಅಂಗಡಿ ಮನೆ ಎರಡು ಒಟ್ಟಿಗೆ ಮಾಡಿದ್ವಲ್ಲ, ಹಂಗಾಗಿ ಈ ಕಡೆ ಶಿಫ್ಟ್ ಆದ.
ಯಾಕೆ ಆಂಟಿ ಈಗ ಅಲ್ಲಿ ಹಾಕಲ್ವಾ? ಹೌದಾ? ಎಷ್ಟು ದಿನದಿಂದ ಇಲ್ಲಿ ಹಾಕ್ತಿದ್ದೀರಾ?
ಸೋಮವಾರದಿಂದ ಒಬ್ಬರು.
ಹೌದಾ?
ನಾವ್ ಅಲ್ಲಿ
ಏನ್ ಏನ್
ಏನ್ ಕೊಡ್ಲಿ?
ಹೋಗಿದ್ವಿ, ಬರ್ತೀವಿ.
ತಳಣ?
ಹಾಫ್ ಮಸಾಲೆ.
ಹಾಫ್ ಮಸಾಲೆ ಟೇ, ಒಂದು ಹಾಫ್ ಮಸಾಲೆ, ಒಂದು ಹಾಫ್ ಪಾನಿಪುರಿ ಆಂಟಿ. ಗೈಸ್, ನಮ್ ರಾಘು ಯಾಕ ಫುಲ್ ದಿಲ್ ಖುಷ್ ಆಗೋನಲ್ಲ, ಏನು ಕತೆ? ಹಾ,
ಏನಿಲ್ಲ, ಖುಷಿ ಖುಷಿ.
ಖುಷಿ ಖುಷಿ ಸಿಕ್ಕೋಳ, ಅದಕ್ಕೆ ಖುಷಿ.
ಹ್ಞೂ, ಖುಷಿ ಸಿಕ್ಕಿದ.
<laughs> ಗೈಸ್, ನಮ್ ರಾಘು ಅವ್ನ್ ಡ್ಯೂಕಿಗೆ ಫೋರ್ ವೇ ಲೈಟ್ ಹಾಕ್ಸೋನ್ ಗುರು, ಆದ್ರೆ ಏನಂದ್ರೆ ಕ್ಲೀನಾಗಿ ವರ್ಕೇ ಆಯ್ತಿಲ್ಲ. ಇಲ್ಲ, ಮತ್ತೆ ಇವಾಗ ಏನ್ ಮಾಡ್ತೀಯ ಈಗ?
ವರ್ಕ್ ಆಯ್ತೈತೆ ಅದು ಸೆಟ್, ಅದು ಸೆಟ್ಟಿಂಗ್ಸೇ ಗೊತ್ತಾಗ್ತಿಲ್ಲ.
ಓ, ಅಂದ್ರೆ ಇದು ಸ್ವಿಚಸ್ ಅಲ್ಲಿ. ಗೈಸ್, ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ ಗೈಸ್, ಇದು ಡ್ಯೂಕಿಂದು ಹಿಂಗೆ ಅಂತ.
ಹಾಂ, ಅದು
ಪಾಪ ಮಾಡ್ತಾನೇನೆ ಮಾಡ್ತಾನೇನೆ ಬರೀ ತ ಇದೊಂದು ಮಾತ್ರ ಆನ್ ಬ್ಲಿಂಕ್ ಆಗ್ತಿದ್ರೆ ಆ- ಆ ಕಡೆದು ಬ್ಲಿಂಕ್ ಆಗ್ತಿರಲ್ಲ.
ರೈಟ್ ಅಂತ.
ಹೊಲ್ಟ್ ಹಂಗಾರೆ ಸರಿ, ಬಾಯ್.
ಸರಿ, ಬಾಯ್ ಸರ್.
ನಾಳೆ ಸಂಜೆ ಹಂಗಾರೆ ಹೋಗೋಣ ಕಟಿಂಗು.
ಸರಿ, ಹಾಂ, ಚಲೋ.
ಹಾ, ಸಿಗ್ತೀಯ ತಾನೆ ಆಮೇಲೆ?
ಹ್ಞೂ ಕಣ,
ಆಮೇಲೆ ನೀನ್ ಬಿಸಿ ಮಾಡ್ಕೊಬೇಡ ಗುರು.
ನಾವು ಅವಾಗ.
ಸರಿ, ಬಾಯ್. ಗೈಸ್, ನಾಳೆ ಒಂದು ಸರ್ಪ್ರೈಸ್ ಅನ್ಕೊಳ್ಳಿ. ಅದು ಸುಮಾರು ಜನ ಅದು ಕಮೆಂಟ್ ಆಗ್ತಾನೆ ಇದ್ರಿ, ಬಟ್ ನಾನು ಅದನ್ನ ಮಾಡಲ್ಲ ಮಾಡ್ಸಲ್ಲ ಅಂತಿದ್ದೆ. ಬಟ್ ಒಂದು ಒಂದು ಡಿಸಿಷನ್ ತಗೊಂಡು ಈಗ ನಾನು ಅದನ್ನ ಮಾಡ್ತಿದ್ದೀನಿ ಗೈಸ್. ಏನ ಚಾರ್ಲಿ, ಏನ ತಡಿಯ, ಬಾರ ಇಲ್ಲಿ, ಇಟ್ಕೋತೀನಿ, ಬಾರ ಇಲ್ಲಿ.
ಗೈಸ್, ನನ್ನ ಪ್ರಕಾರ ನಮ್ಮಪ್ಪ ಚಾರ್ಲಿಗೆ ಇದು ಪೌಡ್ರ್ ಹಾಕಕ್ಕೆ ತುಂಬಾನೇ ಹಿಂಸೆ ಪಡ್ಕೊಂಡವ್ರೆ ಏನೋ. ನೋಡಿ ಇಲ್ಲಿ, ಇಲ್ಲೆಲ್ಲ ಬರೀ ಪೌಡ್ರು ಪೌಡ್ರು ಪೌಡ್ರು. ಇದು ಚಾರ್ಲಿಗೆ ಪೌಡ್ರ್ ಹಾಕಕ್ಕೆ ಹಿಂಸೆ ಆಯ್ತಾ?
ಇಲ್ಲ, ಹಾಕ್ಬೋದು. ಬೆಳಗ್ಗೆ ಒಂದು ಎರಡು ಸ ಒಂದು ಸರಿ ಎರಡು ಸರಿ ಹಿಂಸೆ ಆಯಿತು.
ಹೌದಾ? ಹಾಂ ಹಾಂ ಸಂಜೆ ಮತ್ತೆ ಹಾಕಿದ್ರಾ?
ಈ ಸಂಜೆ ಆರಾಮಾಗಿ ಹಾಕ್ತೆ.
ಹ್ಞೂ ಅಪ್ಪ.
ಊಟ ಆದಮೇಲೆ ಒಂದು ಸರಿ ಹಾಕೋಣ.
ಹ್ಞೂ ಹ್ಞೂ ಪೌಡ್ರೆಲ್ಲ ಚೆಲ್ಲಿತ್ತಲ್ಲ, ಕೇಳಿದೆ ಅದಕ್ಕೆ ಅಲ್ವಾ?
ಅಲ್ಲೇ ವೇಸ್ಟ್ ಆಗುತ್ತೆ ಒಂದು ಸ್ವಲ್ಪ.
ಹ್ಞೂ ಇದೇನಮ್ಮ ಇದು ಕಾಯ್ತೂರಿನಾ? ಹಾಂ, ಹಿಂಗಿಟ್ಟಿದ್ಯಾ?
ಡ್ರೈ ಮಾಡೋಕ್ಕೆ ಏನಾದ್ರು ಸ್ವೀಟ್ ಗೀಟ್ ಮಾಡಿದ್ರೆ ಡ್ರೈ ಜಾಮೂನ್ ಮಾಡು ಅಂದಲ್ಲ.
ಡ್ರೈ ಮಾಡಕ್ಕ? ಸ್ವೀ ಅದ ಟ್ಯಾಬ್ ಏನೋ ಆಫ್ ಮಾಡಿಬಿಟ್ಟು ಅದು ಹೇಳಿ, ಬರೀ ಅದೇ ಕೇಳ್ತಿರುತ್ತಲ್ಲಿ.
ನಡಿ ನಡಿ.
ಇನ್ನೇನು ಮತ್ತೆ ನಡಿ. ಏನಕ್ಕಮ್ಮ ಇದು?
ಅದೇ ಡ್ರೈ ಜಾಮೂನ್ ಬೇಕು ಅಂದಲ್ಲ.
ಡ್ರೈ ಜಾಮೂನು? ಡ್ರೈ ಜಾಮೂನ್ ಮಾಡ್ತೀಯಾ? ಸ್ವೀಟ್ ಇವತ್ತಿಂದ ಬಿಡೋಣ ಅನ್ಕೊಂಡಿದ್ದೆ ಗಾಯ್ಸ್. ಆದ್ರೆ ನೋಡಿ ನಮ್ಮಮ್ಮ ಹಿಂಗೇನೆ ಹಿಂಗೆ ಹಿಂಗೆ ಅನ್ಕೊಂಡಿರ್ತೀನಿ.
ನಿಮ್ಮಮ್ಮ ನಿಂಗೆ ಸ್ವೀಟು ಸ್ವೀಟು ಬಿಡೋಕ್ ಬಿಡಲ್ಲ,
ತಪ್ಪಿದ್ರೆ ಒಂದು ಆಯಿಲ್ ಫುಡ್ಡು ಬಿಡೋಣ ಅಂದಾಗ, ಆಯಿಲ್ ಫುಡ್ಡು ಬಿಡ ಬಿಡೋಣ ಅಂದಾಗ ಮಾರನೇ ದಿನ ಕಬಾಬ್ ಏನಾದ್ರು ಮಾಡ್ತಾರೆ.
ನಾನ್ ವೆಜ್ ಮಾಡು.
ಹಾ, ಹಿಂಗೆ ನೋಡಿ, ಸ್ವೀಟ್ ಇವತ್ತಿಂದ ಬಿಡೋಣ ಅಂದಾಗ ಹಿಂಗ್ ಜಾಮೂನ್ ಮಾಡ್ತೀನಿ ಅಂತವ್ರೆ.
ಬಾರಲೇ ಬಾರ. ಹಾಕ್ತೀಯಾ?
ಯಾವ ಥರ ಇಟ್ಕೊಳ್ಳಿ?
ಹಂಗೆ ಸಾಕು.
ಸುಮ್ಮನಿರ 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 ಸುಮ್ಮನೆ ಸುಮ್ಮನೆ ಸುಮ್ಮನೆ. ಆಯ್ತು. ಗೈಸ್, ಚಾರ್ಲಿಗೂ ಇವಾಗ ಪೌಡ್ರನು ಹಾಕು ಆಯಿತು. ನೋಡಿದ್ರಲ್ಲ, ಹಿಂಗೆ ನಮ್ಮ ಚಾರ್ಲಿ ಸ್ವಲ್ಪ ಹಠ ಮಾಡ್ತಾನೆ ಗುರು. ಗೈಸ್, ಅದು ಬೇರೆ ಇವಾಗ ಹೊರಗಡೆ ಎಷ್ಟು ಚಳಿ ಐತೆ ಅಂದರೆ ಮಾತ್ರ ಸಕ್ಕ ಚಳಿ ಐತೆ ಗುರು. ಬೆಳಿಗ್ಗೆ ಹೊತ್ತು ಬೇಗ ಎದ್ದೇಳಕ್ಕಂತೂ ಆಗೋದೇ ಇಲ್ಲ. ಈಗ ರಾತ್ರಿ ಹೊತ್ತು ಅಷ್ಟೇ ಬೇಗ ಸಖತ್ತು ನಿದ್ದೆ ಬರ್ತೈತೆ. ಅದಕ್ಕೆ ವ್ಲಾಗ್ ಏನಿಲ್ಲ, ರಾತ್ರಿ ಹೊತ್ತು ಎಡಿಟ್ ಮಾಡೇ ಮಲ್ಕೋತಿದ್ದೀನಿ. ಹೊರಗಡೆ ತಣ್ಣಗಿರೋದಕ್ಕೂ ನೀರು ಎಷ್ಟು ಕೋಲ್ಡ್ ಐತೆ ಅಂದ್ರೆ ಮಾತ್ರ ಹೆವಿ ಕೋಲ್ಡ್ ಗುರು. ಈ ಕೋಲ್ಡ್ ನೀರಲ್ಲಿ ಸ್ನಾನ ಮಾಡ್ತಾರಲ್ಲ, ಅದು ಚಿಂದಿರೋದು ಮಾತ್ರ. ಗೈಸ್, ಆಕ್ಚುಲಿ ಬೆಳಗ್ಗೆ ಹೊತ್ತು ತಣ್ಣೀರಲ್ಲಿ ಸ್ನಾನ ಮಾಡಿ ಅದ್ರ ಎನರ್ಜಿ ಅದ್ರ ಫೀಲೇ ಬೇರೆ ಗುರು. ನಾನು ಅಷ್ಟೇ ಬೆಳಗ್ಗೆ ಹೊತ್ತು ತಣ್ಣೀರಲ್ಲೇ ಸ್ನಾನ ಮಾಡ್ತಿದ್ದೀನಿ, ಫುಲ್ಲು ಎನರ್ಜಿ. ಜೊತೆಗೆ ಈಗ ನಿಮ್ಗೆ ಈಗ ಚಳಿ ಆಗ್ತಿರುತ್ತೆ ಅಂದಾಗ ಮನೆ ಒಳಗಡೆನೆ ಈಗ ಇರ್ತೀರ ಅನ್ಕೊಳ್ಳಿ. ಚಳಿ ಆಗ್ತಿದೆ ಅಂದಾಗ ಸ್ವೆಟ್ರ್ ಗಿಟ್ರು ಅದೇನು ಹಾಕೊಳಕ್ ಹೋಗ್ಬೇಡಿ. ಆದಷ್ಟು ಟೀ ಶರ್ಟ್ ಅಲ್ಲೇ ಇರ್ತೀರಾ, ಟೀ ಶರ್ಟ್ ಅಲ್ಲೇ ಇರಿ, ಅಥವಾ ಬನಿಯನಲ್ಲೇ ಇರ್ತೀರಾ, ಬನಿಯನಲ್ಲೇ ಇರಿ. ಸ್ವೆಟರ್ ಅದೇನು ಅಭ್ಯಾಸ ಮಾಡ್ಕೊಳಕ್ಕೆ ಹೋಗ್ಬಿಡಿ ಗೈಸ್. ಅಕಸ್ಮಾತ್ ನಿಮ್ಗೆ ಏನಾದ್ರು ಜ್ವರ ಏನಾದ್ರು ಈ ತರ ಏನಾದ್ರು ಬಂತು ಅಂದ್ರೆ ಮಾತ್ರ ಅವಾಗ ಮಾತ್ರ ಈ ಸ್ವೆಟರು ಟೊಪ್ಪಿ ಈ ತರ ಹಾಕಿ. ಓಯ್ ಸತ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಸಿಲ್ವರ್ಗ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಎಂಟು ಗಂಟೆ ಹಂಗೆ ಸಿಗ್ತೀನಿ. ನಂಗೆ ಆಯ್ತಾನೆ ಇಲ್ಲ ಗುರು, ಹೆವಿ ನಿದ್ದೆ ಬರ್ತೈತೆ, ಕಣ್ಣೆಲ್ಲ ಫುಲ್ಲು. ಓಕೆ ಬಾಯ್.